ಎಲ್ಲ ಸ್ಪರ್ಧಾರ್ಥಿಗಳಿಗೆ ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಓಕೆ, ಸೊ ಸಾಕಷ್ಟು ವಿದ್ಯಾರ್ಥಿಗಳು ಗೊಂದಲದಲ್ಲಿದ್ದಾರೆ. ಏನಪ್ಪ ಅಂದರೆ ಈ ಒಂದು SDA exam ಯಾವಾಗಿದೆ, ಯಾವ ಡೇಟ್ ಸಿಗಿದೆ, ನಾವು ಡೇಟಲ್ಲಿ ಕನ್ಫ್ಯೂಷನ್ ಇದೀವಿ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡ್ತಾನೇ ಇದ್ದೀರಾ. ಅದ್ರ ಜೊತೆಗೆ ಕೆಲವೊಬ್ರು ಬಂದುಬಿಟ್ಟು ಸರ್ ಜನವರಿ 25ಕ್ಕೆ ಎಕ್ಸಾಮ್ ಇದೆನಾ ಅಥವಾ ಫೆಬ್ರವರಿಯಲ್ಲಿ ಎಕ್ಸಾಮ್ ಇದೆನಾ, ಕೆಲವೊಬ್ಬರು ಆಗೋಗಿರೋ ಎಕ್ಸಾಮ್ಸ್ ಡೇಟ್ಸ್ನೆಲ್ಲ ಕೇಳ್ತಾ ಇದ್ದಾರೆ, ಆಯಿತಾ. ಸೊ ಆ ಒಂದು ಕಾರಣಕ್ಕಾಗಿ ಎಲ್ಲ ಒಂದು ಸ್ಪರ್ಧಾರ್ಥಿಗಳಿಗೆ ಈ ಒಂದು ಎಕ್ಸಾಮ್ ಡೇಟ್ಸ್ ಬಗ್ಗೆ ಸಂಪೂರ್ಣವಂತ ಕ್ಲಾರಿಫಿಕೇಷನ್ನ ಕೊಡೋದಕ್ಕೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ವಿ. ಸೊ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಮರಿಬೇಕಂದ್ರೆ ನಾವು ಯಾವಾಗಲೂ ನೈಜವಾದ ಮಾಹಿತಿಗಳನ್ನು ಅಫಿಷಿಯಲ್ ಒಂದು ವೆಬ್ಸೈಟ್ಗಳ ಮುಖಾಂತರ ತೆಗೆದುಕೊಂಡು ನಿಮಗೆ ಕೊಡ್ತಾ ಹೋಗ್ತೀವಿ. ಸೊ ಗಮನಿಸ್ತಾ ಇದ್ದೀರಾ, 10/1/2026ಕ್ಕೆ ಏನು ಎಕ್ಸಾಮ್ ಇತ್ತು ಜನವರಿಯಲ್ಲಿ. ಇವತ್ತು ಡೇಟು ಜನವರಿ 14 ಇದೆ, ಆಯಿತಾ. ಸೊ 10ನೇ ತಾರೀಕಿಗೆ ಏನು ಎಕ್ಸಾಮ್ ಆಗಿದೆ. ಅದರಲ್ಲಿ ನಿಮಗೆ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಇಲ್ಲಿ ಈ KSDL ಮತ್ತು ಈ ಕೃಷಿ ಮಾರಾಟ ಇಲಾಖೆ ಹೈಲೈಟ್ ಮಾಡಿದ್ದೀನಲ್ಲ ಮೂರು, ಇವು ಎಕ್ಸಾಮ್ಗಳು ಮಾತ್ರ ಇನ್ನೂ ನಡೆದಿಲ್ಲ. ಆ ಎಕ್ಸಾಮ್ಗಳು ಪೋಸ್ಟ್ಪೋನ್ ಆಗಿತ್ತು. ಆ ಒಂದು ಕಾರಣಕ್ಕಾಗಿ ಆ ಎಕ್ಸಾಮ್ಸ್ಗಳು ಯಾವಾಗ ಇದೆ ಅಂದರೆ ಆ ಜನವರಿ 18ಕ್ಕೆ ಆ ಎಕ್ಸಾಮ್ಸ್ಗಳು ಇದ್ದಾವೆ, ಆಯಿತಾ. ಯಾರಾದರೂ ಇದನ್ನು ಅಪ್ಲೈ ಮಾಡಿದರೆ ಕೇಳಿಸ್ಕೊಳ್ಳಿ, ಜನವರಿ 18ಕ್ಕೆ ಈ ಕಿರಿಯ ಅಧಿಕಾರಿ KSDL ಅಲ್ಲಿ ಮತ್ತು ಕಿರಿಯ ಅಭಿಯಂತರರು ಕೃಷಿ ಮಾರಾಟ ಇಲಾಖೆ, ಅದರ ಜೊತೆಗೆ ಈ ಕೃಷಿ ಮಾರಾಟ ಇಲಾಖೆ ಮಾರುಕಟ್ಟೆ ಮೇಲ್ವಿಚಾರಕ ಅಂತೆಲ್ಲ ಇದೆಲ್ಲ, ಇದು ಜನವರಿ 18ಕ್ಕೆ ಎಕ್ಸಾಮ್ ಇದೆ. ಅದು ಬಿಟ್ಟರೆ ಈ ಬಾಕಿ ಉಳಿದಿರೋ ಈ ಬೆಂಗಳೂರು ಡಿಪಾರ್ಟ್ಮೆಂಟಲ್ಲಿರುವಂಥ ಎಕ್ಸಾಮ್ಸ್ಗಳು ಈಗಾಗಲೇ ಆಗಿದೆ, ಆಯಿತಾ. ಅದಾದಮೇಲೆ ನೆಕ್ಸ್ಟು ಜನವರಿ 11ಕ್ಕೆ ಇದು ಕೂಡ ಎಕ್ಸಾಮ್ಸ್ ಎಲ್ಲ ಆಗಿದೆ ಆಲ್ಮೋಸ್ಟು. ಪ್ರಥಮ ದರ್ಜೆ FDA exam ಏನಿತ್ತು ಅದ್ರ ಜೊತೆಗೆ FDA exam ಬರೆದವ್ರಿಗೆ ಗೊತ್ತಿರುತ್ತೆ, ಇದೆಲ್ಲ ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ಹಾಕಿದ್ದಾರೆ ನೀವು. ಈ ರಾಜೀವ್ ಗಾಂಧಿ, ಈ ಬೆಂಗಳೂರು ಡಿಪಾರ್ಟ್ಮೆಂಟು ಮತ್ತು ರಾಜೀವ್ ಗಾಂಧಿ, KKRTC, KSSIDC, KSDL, ಶಾಲಾ ಶಿಕ್ಷಣ ಇಲಾಖೆ, ಕೃಷಿ ಮಾರಾಟ ಇಲಾಖೆ, ಈ ಬೆಂಗಳೂರು ಮತ್ತು ಇದು BWSSB, ಈ ಎಲ್ಲ ಇಲಾಖೆ ಎಕ್ಸಾಮ್ಸ್ಗಳು ಈಗಾಗಲೇ ಆಗಿದೆ. FDA exam ಅಂದರೆ ಅದೇ ಆ ಎಕ್ಸಾಮ್ ಜೊತೆಗೆ ಬಂತು. ಇದೆಲ್ಲ ಪೋಸ್ಟ್ಗೆ ನೀವೇನಾದರೂ ಅಪ್ಲೈ ಮಾಡಿದರೆ ಆ ಒಂದು ಎಕ್ಸಾಮಲ್ಲೇ ಅದನ್ನು ಕನ್ಸಿಡರ್ ಮಾಡ್ತಾರೆ. ಓಕೆ, ಸರಿಯಾಗಿ ನೋಡ್ಕೊಳ್ಳಿ, ಆಯಿತಾ. ಇಷ್ಟೆಲ್ಲ ಎಕ್ಸಾಮ್ಸು ಇವಾಗ ಆಗಿದೆ, ಆಯಿತಾ. ಅದಾದಮೇಲೆ ನೆಕ್ಸ್ಟು ನಿಮಗೆ ಇವಾಗ ಇದು ಪೇಪರ್ 2 ಕೂಡ ಅವತ್ತೇ ಆಗಿದೆ. ಎಲ್ಲ ಒಂದು ಮೇಲ್ಗಡೆ ಯಾವ್ದಾವ್ದು ಪೋಸ್ಟ್ ಇತ್ತೋ ಎಲ್ಲ ಪೋಸ್ಟ್ಗೂ ಪೇಪರ್ 2 ಆಗಿದೆ ಅವತ್ತು. ಅದಾದಮೇಲೆ ಈ ಜನವರಿ 12ಕ್ಕೂ ಕೂಡ ಇದೊಂದು ಪೇಪರ್ ಆಗಿದೆ. ಯಾವುದಂದರೆ ಇದು ಕಿರಿಯ ಅಧಿಕಾರಿ ಉತ್ಪಾದನೆ ಮತ್ತು ನಿರ್ವಹಣೆ ಅಂತ ಬರುತ್ತೆ ಮತ್ತು ಸಾಮಗ್ರಿ ಮತ್ತು ಉಗ್ರಾಣದಲ್ಲಿ ಇದು ಒಂದು ಎಕ್ಸಾಮ್ಸ್ ಕೂಡ ಆಗಿದೆ. ಇವಾಗ ಬರುವಂಥದ್ದು ಮೇನ್ ಇಲ್ಲಿದೆ ನೋಡಿ. ನಿಮ್ಮ ನೆಕ್ಸ್ಟ್ ಎಕ್ಸಾಮ್ಸು ಯಾವಾಗಂದರೆ ನಿಮ್ಮ ಎಕ್ಸಾಮ್ಸ್ ಇರೋದು ಈ ಜನವರಿ 25ಕ್ಕೆ. ಜನವರಿ 25ಕ್ಕೆ ಯಾವ ಯಾವ ಎಕ್ಸಾಮ್ಸ್ ಇದೆ ಅಂದರೆ ನಾನು ಮೊದಲೇ ಹೇಳ್ತೀನಿ ಕೇಳಿ.
ಈ ಒಂದು BDAಯಲ್ಲಿ ಬೆಂಗಳೂರು ಡಿಪಾರ್ಟ್ಮೆಂಟಲ್ಲಿ ಆಯಿತಾ, ಅದರಲ್ಲಿ ದ್ವಿತೀಯ ದರ್ಜೆ ಸಹಾಯಕರು ಅಂದರೆ SDA. ಸಾಕಷ್ಟು ಜನ ಕೇಳ್ತಾ ಇದ್ದಾರೆ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟು SDA ಎರಡು ಒಂದೇನಾ ಅಂತ ಕಮೆಂಟ್ ಸೆಕ್ಷನಲ್ಲಿ. ಹೌದು, SDA ಅಂದರೆ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್. ಇದು ಪೋಸ್ಟ್ಗೆ ಅಪ್ಲೈ ಮಾಡೋರಿಗೆ ನಿಮಗೆ ಜನವರಿ 25ಕ್ಕೆ ನೆಕ್ಸ್ಟ್ ಸಂಡೇ ಎಕ್ಸಾಮ್ ಇರುತ್ತೆ ಆಯಿತಾ. ಅದ್ರ ಜೊತೆಗೆ ಯಾವ ಯಾವ ಮತ್ತೆ ಬೇರೆ ಬೇರೆ ಇಲಾಖೆ ಅಂದರೆ ಈ ಕೃಷಿ ಮಾರಾಟ ಇಲಾಖೆ, ಬೆಂಗಳೂರು ಇಲಾಖೆ ಬರುತ್ತೆ ನೋಡಿ, ಸಾಕಷ್ಟು ಜನ ಕೇಳಿದ್ದಾರೆ ಬೆಂಗಳೂರು ಅಥಾರಿಟಿ ಬಗ್ಗೆ. ಈ BDA ಮತ್ತು ಕೃಷಿ ಮಾರಾಟ ಇಲಾಖೆ, ಈ ರಾಜೀವ್ ಗಾಂಧಿದು RGUHS ಮತ್ತು BWSSB ಮತ್ತು KSSIDC, ಕಿರಿಯ ಸಹಾಯಕರು, ದ್ವಿತೀಯ ದರ್ಜೆ ಸಹಾಯಕರು ಮತ್ತು ಕಿರಿಯ ಸಹಾಯಕರು both are same, junior assistant and second division assistant ಅಂತ ಹೇಳ್ತೀವಿ. ಅದಾದಮೇಲೆ NWRTC ಆಯಿತಾ, ಇದರಲ್ಲಿ ಸಹಾಯಕ ಸಂಚಾರಕ ನಿರೀಕ್ಷಕ ಮತ್ತು ಸಹಾಯಕ ಸಂಚಾರಕ ನಿರೀಕ್ಷಕ ಬ್ಯಾಕ್ಲಾಗ್ ಮತ್ತು ಕೆಲವೊಂದು ಪ್ರಸ್ತುತ ಪೋಸ್ಟ್ಗಳಿದ್ದು ಅದು ಕೂಡ ಎಕ್ಸಾಮ್ ನಡೀತೆ. ಅದ್ರ ಜೊತೆಗೆ ಈ KKRTCಯಲ್ಲಿ ಕೂಡ ನಿಮಗೆ ಏನು ಕಂಡಕ್ಟರ್ ಪೋಸ್ಟ್ ಇದೆ ಆಯಿತಾ, ಈ ಒಂದು ಕಂಡಕ್ಟರ್ ಪೋಸ್ಟ್ಗೂ ಕೂಡ ಈ SDA ಜೊತೆಗೆ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ ಆಯಿತಾ. ಒಂದೇ ಎಕ್ಸಾಮ್ ಇರುತ್ತೆ. ಅದ್ರ ಜೊತೆಗೆ ಕೃಷಿ ಮಾರಾಟ ಇಲಾಖೆ, ಮಾರಾಟ ಸಹಾಯಕ, ಮಾಪನೋದಕ, ಎರಡನೇ ದರ್ಜೆ ಉಗ್ರಾಣ ಪಾಲಕ, ಇವೆಲ್ಲವೂ ಕೂಡ ಎಕ್ಸಾಮ್ ನಿಮಗೆ ಜನವರಿ 25ಕ್ಕೆ ನಡೆಯುತ್ತೆ ಆಯಿತಾ. ಯಾವಾಗಂದರೆ ಜನವರಿ 25ಕ್ಕೆ ನಡೆಯುವಂಥ ಎಲ್ಲ SDA ಎಕ್ಸಾಮ್ಸ್ಗಳು ಯಾವ್ದ್ಯಾವುದು ಅಂದರೆ SDA ನಿಮ್ದು ಯಾವುದೇ ಡಿಪಾರ್ಟ್ಮೆಂಟ್ ಆಗಿರಲಿ ಆಯಿತಾ, ಆಲ್ SDA exams ನಿಮಗೆ ಜನವರಿ 25ಕ್ಕೆ ನಡೀತವೆ ಅಂತ ಹೇಳ್ಬೋದು. SDA exams ಜನವರಿ 25ಕ್ಕೆ ನಡೀತವೆ. ಅದಾದಮೇಲೆ ನೆಕ್ಸ್ಟ್ ನಿಮಗೆ ಜನವರಿ 25ಕ್ಕೆ ಇನ್ನೂ ಮಧ್ಯಾಹ್ನ ಇರುತ್ತೆ, ಅಂದರೆ ಕಮ್ಯುನಿಕೇಷನ್ ಪೇಪರ್ ಅಂತ ಹೇಳ್ತೀವಿ ನಾವು ಆಯಿತಾ. ಆ ಕಮ್ಯುನಿಕೇಷನ್ ಪೇಪರ್ ಅಂದರೆ ಕನ್ನಡ, ಇಂಗ್ಲೀಷ್ ಗ್ರಾಮರ್ ಇರುತ್ತೆ ಗೊತ್ತಾ, ಕನ್ನಡ ಇಂಗ್ಲೀಷ್ ಗ್ರಾಮರ್ ಮತ್ತು ಕಂಪ್ಯೂಟರ್ ಇರುತ್ತೆ ಗೊತ್ತಾ. ಆ ಒಂದು ಪೇಪರ್ ಕೂಡ ಅವತ್ತೇ ಇರುತ್ತೆ. ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ನೀವು ಬೆಳಗ್ಗೆ ಪೇಪರ್ ಬರೀತೀರಾ ಆ ಒಂದು ಡಿಪಾರ್ಟ್ಮೆಂಟ್ಗೆ ಸ್ಪೆಸಿಫಿಕ್ ಪೇಪರ್ ಇರೋ ಹುದ್ದೆಗಳು ಬಿಟ್ಟು ಕಮ್ಯುನಿಕೇಷನ್ ಪೇಪರ್ ಕಂಪಲ್ಸರಿ ಇರೋರು ಇದೆಲ್ಲ ಬರಿಬೇಕಾಗಿರುತ್ತೆ. ಅಂದರೆ SD ಹಾಕಿರೋರು ಕಮ್ಯುನಿಕೇಷನ್ ಮಧ್ಯಾಹ್ನ ಬರಿಬೇಕು, ಕಿರಿಯ ಸಹಾಯಕರು ಬರಿಬೇಕು, ಸಹಾಯ ಸಂಚಾರಕ ನಿರೀಕ್ಷಕರು ಬರಿಬೇಕು, ಈ ಕಂಡಕ್ಟರ್ ಪೋಸ್ಟ್ನವರು ಕೂಡ ಮಧ್ಯಾಹ್ನ ಪೇಪರ್ ಬರಿಬೇಕು ಕಮ್ಯುನಿಕೇಷನು, ಮಾರಾಟ ಸಹಾಯಕ, ಮಾಪನೋದಕ ಮತ್ತು ಎರಡನೇ ದರ್ಜೆ ಉಗ್ರಾಣ ಪಾಲಕ, ಇವರೆಲ್ಲರೂ ಕೂಡ ಜನವರಿ 25ಕ್ಕೆ ಎಕ್ಸಾಮ್ನ ಬರಿಬೇಕು ಆಯಿತಾ. ಸೊ ಇನ್ನೊಮ್ಮೆ ಹೇಳ್ತಿದ್ದೀನಿ ಕೇಳಿ, SDA exam ಏನಿದೆ ಅದು ನಿಮಗೆ ಜನವರಿ 25ಕ್ಕೆ ಇದೆ ಆಯಿತಾ. ಇದರ ಜೊತೆಗೆ ಯಾವುದೆಲ್ಲ ಬರುತ್ತೆ ಅಂದರೆ ಈ ಕಿರಿಯ ಸಹಾಯಕರು, ಕಂಡಕ್ಟರು, ಸಹಾಯಕ ಸಂಚಾರ ನಿರೀಕ್ಷಕರು, ಉಗ್ರಾಣಾಧಿಕಾರಿ, ಇವೆಲ್ಲವೂ ಕೂಡ ನಿಮಗೆ SDA exam ಜೊತೆಗೆ ಬರುತ್ತೆ. ಇನ್ನು ವಿಶೇಷವಾಗಿ ನೋಡಬೇಕಂದ್ರೆ ಏನಪ್ಪ ಅಂದರೆ ಈ SDA HK exam ಕೂಡ ಇದೆ. HK exam ಯಾವಾಗಿದೆ ಗೊತ್ತಾ? ಫೆಬ್ರವರಿಯಲ್ಲಿ ಬರುತ್ತೆ, ಫೆಬ್ರವರಿ 24ಕ್ಕಿದೆ ಆಯಿತಾ.
ಸೊ HK ಅವರು ಯಾವುದೇ ರೀತಿ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ, ನಿಮ್ಗೆ ಇನ್ನೂ ಒಂದು ತಿಂಗಳಿಗಿಂತ ಜಾಸ್ತಿ ಟೈಮ್ ಇದೆ. ಸುಮ್ಮನೆ ಕುಂತ್ಬಿಡಿ. ಕಮೆಂಟ್ನಲ್ಲಿ ಸರ್ ಮತ್ತೆ SDA exam February ಇದೆ, ಜನವರಿ ಕನ್ಫ್ಯೂಷನ್ನೇ ಕ್ರಿಯೇಟ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಸಂಪೂರ್ಣವಾಗಿ ಕ್ಲಾರಿಫೈ ಮಾಡಿದ್ದೀನಿ ಈ ಒಂದು ವಿಡಿಯೋದಲ್ಲಿ. ಯಾರಾದರೂ ಹಿಂದ್ಗಡೆಯಿಂದ ಸ್ಕಿಪ್ ಮಾಡ್ಕೊಂಡು ಬಂದಿದ್ದರೆ ದಯವಿಟ್ಟು ಈ ಒಂದು ವಿಡಿಯೋನ ಪೂರ್ತಿ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ನೋಡಿ. ಎಲ್ಲ ಎಕ್ಸಾಮ್ಸ್ ಡೇಟ್ ಬಗ್ಗೆ ಸಂಪೂರ್ಣವಾದ ಕ್ಲಾರಿಫಿಕೇಷನ್ನ ಕೊಟ್ಟಿದ್ದೀನಿ, ಆಯಿತಾ? I hope ಈ ಒಂದು ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸ್ಪರ್ಧಾರ್ಥಿಗಳಿಗೆ ಒಂದು ಡೌಟು ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಓಕೆ, ಸೊ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಆಲ್ ಅಂತ ಇಟ್ಕೊಳ್ಳಿ. ಯಾಕಂದರೆ ನಾವು ಇದೇ ರೀತಿಯ ಒಂದು ಒಳ್ಳೆ ಒಳ್ಳೆಯ ಅಪ್ಡೇಟ್ಸ್ಗಳು, ಎಕ್ಸಾಮ್ಸ್ಗೆ ಹೆಲ್ಪ್ ಆಗುವಂಥ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಿರ್ತೀವಿ. ಹಾಗಾಗಿ ಅದು ನಿಮಗೆ ಫಸ್ಟ್ ಬರಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಬೆಲ್ ಐಕನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ನ ಆಲ್ ಅಂತ ಇಟ್ಕೊಳ್ಳಿ. Thank you.